ಇವಾಗ ಪಂಚಾಯತಿ ಕಟ್ಟಡ ಒಂದು ಭಾಳ ಚೆನ್ನಾಗಿ ಅದು ಹೆಂಗೋ ಮಾಡಿ ಮಾಡ್ದ. ಅದೇ ಪಾಠ ಪರಿಪಾಠ ಎಲ್ಲ ಕಡೆನೂ ಆಯಿತು. ಎಲ್ಲರೂ ಅದಕ್ಕೆ ಅದೇ ಥರ ಶುರು ಮಾಡಿದರು. ಅಂದರೆ ಎಲ್ಲ ಒಂದು ಕಡೆಗೆ ಆಡಳಿತ ಸುಲಲಿತವಾಗಿ ನಡಿಬೇಕಾದಾಗ, ಒಂದು ಅವರಲ್ಲಿ ಸಂಯಮ ಬರಬೇಕಾದಾಗ, ಸಹಯೋಗ ಬರಬೇಕಾದಾಗ ಆಡಳಿತ ಕಟ್ಟಡಗಳು ಕೂಡ ಬೇಕಾಗ್ತದೆ. ಇವತ್ತು ನೀವಿಲ್ಲಿ ಕಂಪ್ಯೂಟರ್ಸನ್ನು ಅಳವಡಿಸುವಂಥ ಕೆಲಸವನ್ನು ಮಾಡಿ ಮಾಡಿ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಯಾವ ರೀತಿಯಾಗಿ ನೀವು ಜನಗಳಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು, ಈಗ ಇಂಗ್ಲೀಷು ಕನ್ನಡ ಆರ್ಟಿಫಿಷಿಯಲ್ ತರ್ಜುಮೆ ಮಾಡಬೇಕು ಅಂತಂದರೆ ನಿಮಿಷ ಮಾತ್ರದಲ್ಲಿ ಇವತ್ತು ನಿಮಗೆ ತರ್ಜುಮೆ ಆಗ್ತದೆ. ಅದನ್ನು ಬಳಸ್ಕೊಂಡು ಜನಕ್ಕೆ ಯಾವ ರೀತಿಯಾಗಿ ಸಹಾಯ ಮಾಡ್ಬೋದು ಅಂತಕ್ಕಂಥದ್ರ ಬಗ್ಗೆ ಭಾಳ ಯೋಚನೆ ಮಾಡಿ ಆ ಕೆಲಸವನ್ನು ಮಾಡಬೇಕು. ಮತ್ತು ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಕೂಡ ಇವತ್ತು ಸಿರಾ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ನಗರವಾಗಿರ್ತಕ್ಕಂಥದ್ದು, ಇದರ ಬೆಳವಣಿಗೆ ನಾಗಾಲೋಟದಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು. ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗಿದೆ. ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗಿರೋದ್ರಿಂದ ಡಿಸ್ಪ್ಯೂಟ್ಸು ಜಾಸ್ತಿ ಆಗಿದೆ. ಆ ಡಿಸ್ಪ್ಯೂಟ್ಸ್ಗಳನ್ನ ಸಾಲ್ವ್ ಮಾಡಬೇಕಾದಂಥ ರೀತಿಯಲ್ಲಿ ನೀವು ನಿಷ್ಪಕ್ಷಪಾತವಾಗಿ ಕೆಲಸವನ್ನು ಮಾಡುವಂಥ ರೀತಿಯಲ್ಲಿ ಆಗಬೇಕು. ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವಂಥ ವಾತಾವರಣ ಸೃಷ್ಟಿಯಾಗಬೇಕು. ನಾವು ಯಾರೂ ಕೂಡ ಶಾಶ್ವತವಾಗಿರೋಕ್ಕೆ ಸಾಧ್ಯ ಇಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ನಾವು ಜ್ಞಾಪಿಸ್ಕೊಳ್ಳೋಣ, ಬೆಳಗ್ಗೆ ಎದ್ದಾಗ ಒಂದು ಸಾರಿ ಸಾಲಮರದ ತಿಮ್ಮಕ್ಕನ ನೆನೆಸ್ಕೊಳ್ಳೋಣ. ಅಂಥ ಭಾಗ್ಯ ನಮಗೆ ಸಿಗಲಪ್ಪ. ನಾವೇನೂ ಇಲ್ದಲೇ, ಮಕ್ಕಳಿಲ್ಲ, ಮರಿ ಇಲ್ಲ, ಅದು ಪ್ರಕೃತಿಗೆ ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಆ ಕೊಡುಗೆಯನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಾವು ಮಾಡುವಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಭಾವನೆ ನಿಮಗೆಲ್ಲರಿಗೂ ಕೂಡ ಬರಲಿ. ಆದರೆ ಹೊಸ ವರ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಒಂದು ವರ್ಷ ಹಳೆ ವರ್ಷ ಕಲಿತು ಸಾವಿಗೆ ಅತ್ಯಂತ ಹತ್ತಿರವಾಗ್ತಾ ಇದ್ದೀವಿ, ಕಳೆದು ಹೋಯಿತು ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಬರಬೇಕಾಗುತ್ತೆ. ಆಗ ಮಾತ್ರ ನಿಸ್ವಾರ್ಥತೆ ಅಂತಕ್ಕಂಥದ್ದು ನಿಮ್ಮಲ್ಲಿ ಹೃದಯದಲ್ಲಿ ಬರೋಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಏನೇ ಆದರೂ ಕೂಡ ಯಾವುದೇ ಥರ ವ್ಯಾಖ್ಯಾನ ಮಾಡಿದ್ರು ಕೂಡ ಬರ್ತಕ್ಕಂಥ ವರ್ಷ ಅದು ಹೊಸ ವರ್ಷ ಆಗ್ತದೆ. ಆವತ್ತು ಹೊಸ ವರ್ಷದಲ್ಲಿ ನಾವೆಲ್ಲರೂ ಕೂಡ ನಾವೆಲ್ಲ ತೀರ್ಮಾನ ಮಾಡೋಣ, ಏನಾದರೂ ಕೂಡ ಜೀವನದಲ್ಲಿ ನಾವು ಬದಲಾವಣೆ ಆಗ್ತಕ್ಕಂಥ ರೀತಿಯಲ್ಲಿ ಬರ್ತಕ್ಕಂಥ ರೀತಿಯಲ್ಲಿ ಮತ್ತು ಜನಗಳ ಸೇವೆಯನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ 2026ನೇ ಇಸ್ವಿನಲ್ಲಿ ನಾವು ಜನ ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚಿನ ಸೇವೆಯನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮ ಎಲ್ಲರ ಸಹಕಾರವನ್ನು ನಾನು ಬಯಸಿ ನಾನು
ನಮ್ಮ ಸಂಘ ಆಯ್ಕೆಯಾಗಿ ಸುಮಾರು ಒಂದು ವರ್ಷದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಇಲ್ಲಿ ರೂಪಿಸಿದ್ವಿ. ಆ ಎಲ್ಲ ಕಾರ್ಯಕ್ರಮಗಳು ಕೂಡ ನಮ್ಮ ಹಿರಿಯ ನಾಯಕರಾದಂಥ ಸನ್ಮಾನ್ಯ ಟಿ.ಬಿ. ಜಯಚಂದ್ರ ಅವರು ಸಾಕ್ಷಿಗುಡಿಯಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ.
ಸೊ ಈ ಬಿಲ್ಡಿಂಗ್ ನ ರಿನೋವೇಟ್ ಮಾಡಾಗಿರ್ಬೋದು, ಮಹಿಳಾ ದಿನಾಚರಣೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾವಿಲ್ಲಿ ಆಯೋಜನೆ ಮಾಡಿದ್ವಿ. ಇಲ್ಲಿ ಏನು ನಮಗೆ ಮೂಲಭೂತ ಸೌಕರ್ಯ ಮುಖ್ಯವಾಗಿ ರಸ್ತೆ ಬೇಕಾಗಿತ್ತು. ಆ ರಸ್ತೆಯನ್ನ ಏನಾದ್ರು ಮಾಡ್ಬೇಕು ಅಂತ ಹೇಳಿ ನಾನು ಸಾಹೇಬ್ರು ಹಲವಾರು ಸಾರಿ ಭಿನ್ನಹ ಮಾಡ್ಕೊಂಡಿದ್ದೆ. ಅವರು ನಮ್ಮ ಕಮಿಷನರ್ ಅವರಿಗೆ ಮತ್ತೆ ನಮ್ಮ ಅಧ್ಯಕ್ಷರಾದ ಜಿಶಾನ್ ಅವರಿಗೆ ಸೂಚನೆ ಕೊಟ್ಟಿದ್ರು, ಒಂದು ರಸ್ತೆ ಮಾಡಿ ಅಂತೇಳಿ. ನಮ್ಮ ಕಮಿಷನರ್ ಅವರು ಅದಕ್ಕೆ ಒಪ್ಪಿ 5 ಲಕ್ಷ ರೂಪಾಯಿ ಹಾಕಿ ಆ ರಸ್ತೆನ ನಿಜವಾಗ್ಲೂ ಕೂಡ ಬಹಳ ಕ್ವಾಲಿಟಿ ಆಗಿರ್ತಕ್ಕಂಥ ಒಂದು ರಸ್ತೆನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಕೂಡ ನಾನು ಅವರಿಗೆ ಯಾವತ್ತೂ ಕೂಡ ಆಭಾರಿಯಾಗಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ಸಂಘದಿಂದಲೇ ಅಲ್ಲೊಂದು ಬೋರ್ಡ್ ನ, ಸೈನ್ ಬೋರ್ಡ್ ನ ಹಾಕಿದ್ವಿ ಸಂಘದಕ್ಕೆ. ಸಂಘ ಇಲ್ಲಿದೆ, ಎಕ್ಸಿಸ್ಟೆನ್ಸ್ ಇದೆ ಅನ್ನೋದು ಕೂಡ ಸಾರ್ವಜನಿಕ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ನಾವು ರೋಡ್ ಸೈಡ್ ಒಂದು ಬೋರ್ಡ್ ಅನ್ನು ಕೂಡ ಹಾಕಿ ಇವತ್ತು ಮಾನ್ಯರ ಅಮೃತ ಹಸ್ತದಿಂದ ಅದನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಿದ್ವಿ. ಅತಿ ಮುಖ್ಯವಾಗಿ ನಮ್ಮ ಎಲ್ಲ ನೌಕರ ಬಂಧುಗಳ ಒಂದು ಯೂನಿಟಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವೇ ಎಲ್ಲ ದಾನಿಗಳನ್ನ ಹಿಡಿದು, ಹಲವಾರು ದಾನಿಗಳನ್ನ ಹಿಡಿದು ಒಂದು ಡೈರಿಯನ್ನ ಪ್ರಿಂಟ್ ಮಾಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಗೌರವಾಧ್ಯಕ್ಷರಾದಂತಹ ಉದ್ದೇಶ, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರ ಒಂದು ಅದಮ್ಯ ಆಸೆ ಆಗಿತ್ತು. ಆ ನಿಟ್ಟಿನಲ್ಲಿ ನಾವು ಬಹಳ ಪ್ರಯತ್ನ ಪಟ್ಟು ಇಂದು ಕೂಡ ಈ ತಾಲೂಕಲ್ಲೇ ಅಲ್ಲ, ಯಾವ ತಾಲೂಕಲ್ಲೂ ಕೂಡ ಎಲ್ಲಾ ನೌಕರರಿಗೆ ಡೈರಿ ಕೊಟ್ಟಿರ್ತಕ್ಕಂಥದ್ದು ಎಲ್ಲೂ ಇಲ್ಲ. ಸೊ ಪ್ರಥಮ ಬಾರಿಗೆ ಶಿರಾದಲ್ಲಿ ನಾವು ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ವಿ, ಅದನ್ನ ಪ್ರಿಂಟ್ ಕೂಡ ಮಾಡಿಸಿದ್ದೇವೆ. ಆ ಒಂದು ಏನು ಅದನ್ನ ತಮಗೆ ಬಿಡುಗಡೆಗೊಳಿಸಲಿಕ್ಕೆ ಇವತ್ತು ಮಾನ್ಯರು ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅದು ತಮ್ಗೆಲ್ಲರಿಗೂ ಕೂಡ ಬಳಕೆ ಆಗ್ಲಿ, ಯೂಸ್ ಆಗ್ಲಿ ಮತ್ತು ಅದೊಂದು ಕನೆಕ್ಟಿವಿಟಿ ಆಗ್ಲಿ. It's A symbol, ಒಂದು ಕನೆಕ್ಟಿವಿಟಿ. ಇಡೀ ನೌಕರರೆಲ್ಲ ಕೂಡ ನಾವು ಒಗ್ಗಟ್ಟಾಗಿರೋಣ. ಆ ಒಗ್ಗಟ್ಟು ಯಾವತ್ತೂ ಕೂಡ ಈ ಒಂದು ತಾಲೂಕಿನ ಅಭಿವೃದ್ಧಿಗೆ ಪೂರಕವಾಗಿ ನಾವೆಲ್ಲರೂ ಕೂಡ ಕಟಿಬದ್ಧವಾಗಿ ದುಡಿಯೋಣ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘ ಇಡೀ ರಾಜ್ಯದ ಎಲ್ಲ 6 ಲಕ್ಷ ಸರ್ಕಾರಿ ನೌಕರರಿಗೆ ಈ ವರ್ಷ ಅವರೇ ಕ್ಯಾಲೆಂಡರ್ನ ಪ್ರಿಂಟ್ ಮಾಡಿಸ್ಕೊಟ್ಟಿದ್ದಾರೆ. ಕಳೆದ ವರ್ಷ ನಾವೇ ಪ್ರಿಂಟ್ ಮಾಡಿಸಿದ್ವಿ ನಮ್ಮ ತಾಲೂಕಿನ ಎಲ್ಲ 2,500 ಜನಕ್ಕೆ. ಈ ಸರಿ ಅವರೇ ಎಲ್ಲಾನು ಪ್ರಿಂಟ್ ಮಾಡಿರೋದ್ರಿಂದ ಅವನ್ನು ಕೂಡ ಅವ್ರು ಕಳಿಸಿದ್ದಾರೆ. ಸೊ ಪ್ರತಿ ಅಧಿಕಾರಿ ನೌಕರರಿಗೆ ನಾವು ಒಂದು ಡೈರಿ ಮತ್ತು ಒಂದು ಇದನ್ನ ಕ್ಯಾಲೆಂಡರ್ ಅನ್ನ ಹೊಸ ವರ್ಷಕ್ಕೆ ಮುಂಚೆಗೆ ನೀಡಬೇಕು, 1ನೇ ತಾರೀಕೆ ನೀಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಸಾಹೇಬರು ನಾವು ಇವತ್ತು ರಿಕ್ವೆಸ್ಟ್ ಮಾಡಿ ಕರೆದ್ವಿ. ಸೊ ಈಗ ಅವರು ಅದನ್ನ ಬಿಡುಗಡೆ ಮಾಡ್ತಾರೆ, ತಾವೆಲ್ಲರೂ ಕೂಡ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಮತ್ತು ಮುಂದಿನ ಬರುವಂತಹ 2026 ನಮ್ಮೆಲ್ಲರಿಗೂ ಕೂಡ ಎಲ್ರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಒಂದು ಆಶಾಭಾವನೆ ಒಂದು. ಹಾಗೆ ನಮ್ಮೆಲ್ಲರ ನೆಚ್ಚಿನ ಮುತ್ಸದ್ದಿಗಳು ಸಾಹೇಬರು 2026ನೇ ಸಾಲ ಬರೋ ವರ್ಷಕ್ಕೆ ಇನ್ನೂ ಹೆಚ್ಚಿನ ಅವಕಾಶಗಳು, ಅಧಿಕಾರಿಗಳು ಅವರ ಕೈಗೆ ಎಟಕಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಏನು ಅತ್ಯಂತ ಮಹತ್ವಪೂರ್ಣ ಆಸೆ ನಮ್ದೆಲ್ಲರೂ. ಅದಾಗ್ಲಿ, ಈಡೇರಲಿ ಅಂತಕ್ಕಂಥದ್ದು ಒಂದು ಮಾತುಗಳನ್ನ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ.
ಮೇಡಮ್, ನೀವು ಸಣ್ಣ ಆಗೋದಕ್ಕಿಂತ ಏನಕ್ಕೆ ಖುಷಿ ಪಡ್ತಾ ಇದ್ದೀರಾ ಮೇಡಮ್?
ಸರ್, ನನ್ನ PCOD problem ಇತ್ತು, ಅದು ಕ್ಲಿಯರ್ ಆಗಿದೆ ಅನ್ನೋ ಒಂದೇ ಒಂದು ಖುಷಿಗೋಸ್ಕರ ನಾನು ಅದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಿ. 70ಯಿಂದ 55 ಬಂದಿದ್ದೀನಿ ಸರ್.
ಎಷ್ಟೋ ಹೆಣ್ಮಕ್ಳು ಹೇಳ್ತಿದ್ರಲ್ಲ, PCOD problem ಇದೆ, ನಾನು ಯೂಸ್ ಮಾಡ್ಬೋದಾ ಅಂತ ಕೇಳ್ತಿದ್ರಲ್ಲ, ನೋಡಿ ಆರಾಮಾಗಿ ಯೂಸ್ ಮಾಡ್ಬೋದು. ಪೀರಿಯಡ್ಸ್ ಪ್ರಾಬ್ಲಮ್ ಸಾಲ್ವ್ ಆಗಿದೆ, 15 kg weight loss ಆಗಿದ್ದಾರೆ.
ಸಿಸರಿಯನ್ ಆದವ್ರಿಗೂ ಹೇಳ್ತಿದ್ದೀನಿ, ಬ್ಯಾಕ್ ಪೇನು ಕ್ಲಿಯರ್ ಆಗುತ್ತೆ, PCOD problem ಬಂದ್ರೂ ಕ್ಲಿಯರ್ ಆಗುತ್ತೆ, ಶುಗರ್ ಇದ್ರೂ ಕ್ಲಿಯರ್ ಆಗುತ್ತೆ, ಯೂಸ್ ಮಾಡಿ.
ಎಲ್ಲದಕ್ಕೂ ಒಂದೇ ಮದ್ದು, ಅದು ಏನು ಅಂತಾರೆ ಜೀನಿ ಸ್ಲಿಮ್. ಶುಗರ್ ಕಂಟ್ರೋಲಿಗೆ ಬರುತ್ತೆ, ಬ್ಯಾಕ್ ಪೇನ್ ಕಂಟ್ರೋಲ್ ಆಗುತ್ತೆ, PCOD ಕಡಿಮೆ ಆಗುತ್ತೆ, ಥೈರಾಯ್ಡ್ ಕಂಟ್ರೋಲಿಗೆ ಬರುತ್ತೆ, ಜೊತೆಗೆ ನಿಮ್ಮ ವೆಯ್ಟ್ ಕೂಡ ಕಡಿಮೆ ಆಗುತ್ತೆ. ತಡ ಯಾಕೆ ಮಾಡ್ತೀರಾ? ಒಂದು ಹೆಲ್ತಿ ಫುಡ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರಾಮಾಗಿ ಸಣ್ಣಾಗಿ. Thank you madam.
Thank you.